ಪ್ಲಾಸ್ಟಿಕ್ ಉದ್ಯಮವು ಶೇಕಡ 100ರಷ್ಟು ಪ್ಲಾಸ್ಟಿಕ್ ಮರುಬಳಕೆ ಮತ್ತು ಅದನ್ನು ಖಚಿತಪಡಿಸಿಕೊಳ್ಳುವತ್ತ ನಿರ್ಣಾಯಕ ಹೆಜ್ಜೆ ಇಡಬೇಕು ಎಂದು ಕೇಂದ್ರ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವ ಪಿಯೂಷ್ ಗೋಯಲ್ ಹೇಳಿದ್ದಾರೆ. ಮುಂಬೈನಲ್ಲಿ ನಿನ್ನೆ ಅವರು ಪ್ಲೆಕ್ಸ್ ಕೌನ್ಸಿಲ್ನ ರಫ್ತು ಶ್ರೇಷ್ಠತೆ ಪ್ರಶಸ್ತಿ ಪ್ರದಾನ ಸಮಾರಂಭ ಮತ್ತು ಅಮೃತ ಮಹೋತ್ಸವ ಸಮಾರಂಭದಲ್ಲಿ ಈ ವಿಷಯ ತಿಳಿಸಿ, ಭಾರತದ ರಾಷ್ಟ್ರೀಯ ಸುಸ್ಥಿರತೆಯ ಗುರಿಗಳು ಮತ್ತು ವೃತ್ತಾಕಾರದ ಮತ್ತು ಪರಿಸರ ಜವಾಬ್ದಾರಿಯುತ ಉತ್ಪನ್ನಗಳಿಗೆ ಹೆಚ್ಚುತ್ತಿರುವ ಜಾಗತಿಕ ಬೇಡಿಕೆಗೆ ಅನುಗುಣವಾಗಿ ಪ್ಲಾಸ್ಟಿಕ್ ಉದ್ಯಮ ಶೇಕಡ 100ರಷ್ಟು ಪ್ಲಾಸ್ಟಿಕ್ ಮರುಬಳಕೆಯ ಬಗ್ಗೆ ಖಚಿತತೆ ಹೊಂದಬೇಕು ಎಂದು ತಿಳಿಸಿದರು. ಸುಸ್ಥಿರ ಪ್ಲಾಸ್ಟಿಕ್ ಉತ್ಪಾದನೆಯಲ್ಲಿ ಭಾರತ ವಿಶ್ವದಲ್ಲೇ ನಾಯಕನಾಗಿ ಹೊರಹೊಮ್ಮುವ ಸಾಮರ್ಥ್ಯವನ್ನು ಹೊಂದಿದೆ. ಹಸಿರು ಮತ್ತು ಹೆಚ್ಚು ಸುಸ್ಥಿರ ಭವಿಷ್ಯಕ್ಕಾಗಿ ಭಾರತದ ಬದ್ಧತೆಯನ್ನು ಪ್ರತಿಬಿಂಬಿಸುವ ಸುಧಾರಿತ ತಂತ್ರಜ್ಞಾನಗಳು, ನವೀನ ವಸ್ತುಗಳು ಮತ್ತು ಜವಾಬ್ದಾರಿಯುತ ಉತ್ಪಾದನಾ ವಲಯಗಳಲ್ಲಿ ಹೂಡಿಕೆ ಮಾಡಬೇಕು ಎಂದು ಸಚಿವ ಪಿಯೂಷ್ ಗೋಯಲ್ ಉದ್ಯಮಿಗಳಿಗೆ ಕರೆ ನೀಡಿದರು.
India can capture much larger markets. India can make products which are truly world class, and I'm sure that going forward, more and more of our young boys and girls will be encouraged to come in the textile sector, will be encouraged to participate in the export potential of India.
Award a big congratulations.
ಇದೇ ವೇಳೆ ಕೇಂದ್ರ ಸಚಿವರು 2023-24ನೇ ಹಾಗೂ 2024-25ನೇ ಸಾಲಿನ ಸಾಧನೆಗಳಿಗಾಗಿ 148 ರಫ್ತು ಶ್ರೇಷ್ಠತೆ ಪ್ರಶಸ್ತಿಗಳನ್ನು ವಿಶಿಷ್ಟ ರಫ್ತುದಾರರಿಗೆ ಪ್ರದಾನ ಮಾಡಿದರು.